ನಮಸ್ಕಾರ ವೀಕ್ಷಕರೇ, ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪಿತ್ತಕೋಶದಲ್ಲಿ ಕಲ್ಲುಗಳು ಯಾಕೆ ಉಂಟಾಗುತ್ತೆ, ಈ ರೀತಿಯ ಸಮಸ್ಯೆ ಇದ್ದಾಗ ನಾವು ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು, ಇದಕ್ಕೆ ಚಿಕಿತ್ಸೆಯನ್ನು ಯಾವ ರೀತಿ ತಗೊಳ್ಬೇಕು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಪುಟ್ಟ ನರಸಿಂಹ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಪಿತ್ತಕೋಶದಲ್ಲಿ ಕಲ್ಲುಗಳು ಉಂಟಾಗೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳಿಸಿ ಡಾಕ್ಟರ್.
ಓಕೆ, ಪಿತ್ತಕೋಶದ ಕಲ್ಲುಗಳು ಅಂದರೆ ಈ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ, ಅದನ್ನು ನಾವು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಕೋಲಿಲಿಥಿಯಾಸಿಸ್ ಅಂತ ಹೇಳ್ತೇವೆ. ಇದಕ್ಕೆ ಪ್ರಮುಖವಾಗಿ ಈ ಭಾಗದಲ್ಲಿ ಕಲ್ಲು ಉಂಟಾಗೋದಕ್ಕೆ ಪ್ರಮುಖವಾಗಿ ಕಾರಣ ಅಂದರೆ ಒಬೆಸಿಟಿ ಆಗಿರ್ಬೋದು, ಹೈ ಕೊಲೆಸ್ಟ್ರಾಲ್ಸ್ ಇರೋಂಥದ್ದಾಗಿರ್ಬೋದು, ಆ್ಯಂಡ್ ಹೆಮೊಲೈಟಿಕ್ ಅನಿಮಿಯಾ ಅಂತ ಅಂತೀವಿ. ಅಂದರೆ ಯಾರಲ್ಲಿ ಹಿಮೋಗ್ಲೋಬಿನ್ ಆರ್ ಅನಿಮಿಕ್ ಕಂಡೀಷನ್ಸ್ ಇರುತ್ತೆ ಅಂಥವರಲ್ಲಿ ಈ ಪಿತ್ತಕೋಶದಲ್ಲಿ ಕಲ್ಲುಗಳು ಕಂಡುಬರುತ್ತೆ, ಅಂದರೆ ಗಾಲ್ ಸ್ಟೋನ್ಸ್. ಇದು ನಾವು ಇದು ಹೇಗೆ ಉಂಟಾಗತ್ತೆ, ಇಲ್ಲ ನಮ್ಮ ಆ ಅಂಗ ಯಾವ ಜಾಗದಲ್ಲಿ ಇದೆ ಮತ್ತು ಅದರ ಕೆಲಸಗಳೇನು ಅಂತ ತಿಳ್ಕೊಂಡಾಗ ನಮಗೆ ಗೊತ್ತಾಗ್ತದೆ ಏನಕ್ಕೆ ಈ ತೊಂದರೆ ಆಗ್ಬಹುದು ಅಂತ. ಇದು ಲಿವರಿನ ಕೆಳಭಾಗದಲ್ಲಿ ಪಿತ್ತಕೋಶ ಏನು ಅಂತೀವಿ ಅದ್ರ ಭಾಗದಲ್ಲಿ ಒಂದು ಚೀಲದ ಆಕಾರದಲ್ಲಿರುತ್ತೆ, ಅದನ್ನು ನಾವು ಗಾಲ್ ಬ್ಲ್ಯಾಡರ್ ಅಂತ ಹೇಳ್ತೇವೆ. ಇಲ್ಲಿ ಬೈಲ್ ಸೆಕ್ರೆಟ್ ಆಗ್ತಾ ಇರುತ್ತೆ. ಇದು ಬೈಲ್ ಸಾಲ್ಟ್ಸ್ ಅಂದರೆ ನಾವು ತಿನ್ನೋಂಥ ಜಿಡ್ಡಿನ ಪದಾರ್ಥಗಳಾಗಿರ್ಬೋದು, ಎಣ್ಣೆಯ ಪದಾರ್ಥಗಳಾಗಿರ್ಬೋದು, ಇದನ್ನು ಕರಗಿಸೋದಂಥ ಕೆಲಸ ಮಾಡ್ತಾ ಇರತ್ತೆ. ಯಾವುದು? ಈ ಬೈಲ್ ಸಾಲ್ಟ್ಸ್. ಈ ಬೈಲ್ ಸಾಲ್ಟ್ಸ್ ನಮ್ಮ RBCs ಅಂತ ಏನು ಹೇಳ್ತೀವಿ, ರಕ್ತನಾಳದಲ್ಲಿ ಈ RBC ರಕ್ತ ಕಣಗಳು ಏನಿರುತ್ತೋ ಅದು ಪ್ರತಿ 100ರಿಂದ 120 ದಿನಕ್ಕೊಮ್ಮೆ ಇಲ್ಲ 140 ದಿನಕ್ಕೊಮ್ಮೆ ಟರ್ನ್ ಓವರ್ ಆಗ್ತಾ ಇರತ್ತೆ. ಅಂದರೆ ಅದು ಕೆಲಸ ನಿರ್ವಹಿಸಿ ಅದು ನಿರ್ಗತ ಆಗ್ತಾ ಇರತ್ತೆ. ಈ ಟೈಮಿನಲ್ಲಿ ಅದು ಬ್ರೇಕ್ ಡೌನ್ ಆಗಿ ಫಾರ್ಮೇಷನ್ ಆಗೋಂಥದ್ದು ಈ ಬಿಲಿವರ್ಡಿನ್ ಅಂತ, ಈ ಬೈಲ್ ಸಾಲ್ಟ್ಸ್ದು. ಇದರಿಂದ ಬೈಲ್ ಸಾಲ್ಟ್ಸ್ ಬೈಲ್ ಉತ್ಪತ್ತಿ ಆಗತ್ತೆ. ಇದು ನಾವು ಯಾವಾಗ ನಾವು ಎಣ್ಣೆ ಪದಾರ್ಥಗಳಾಗಿರ್ಬೋದು, ಜಿಡ್ಡಿನ ಪದಾರ್ಥಗಳಾಗಿರ್ಬೋದು, ಇದು ತಗೊಂಡಾಗ ಹೊಟ್ಟೆ ಭಾಗದಿಂದ ಕರಳಿಗೆ ಬರೋಂಥ ಟೈಮಲ್ಲಿ ಇದು ಜೀರ್ಣಕ್ರಿಯೆಗೆ ಪೂರಕವಾಗಿ, ಜೀರ್ಣಕ್ರಿಯೆಗೆ ಹೆಲ್ಪ್ ಆಗೋಂಥ ರೀತಿಯಲ್ಲಿ ಇದು ಸೆಕ್ರೇಟ್ ಆಗತ್ತೆ. ಈ ಐದರ್ ಈಗ ಫಾರ್ಮೇಷನಲ್ಲಿ ಏರುಪೇರು ಆದಾಗ ಆಮೇಲೆ ನಮ್ಮ ಪಿತ್ತಕೋಶ ಏನಿದೆ, ಲಿವರ್ ಏನಿದೆ, ಅದು ಕೊಲೆಸ್ಟ್ರಾಲ್ನ ಪ್ರೊಡ್ಯೂಸ್ ಮಾಡ್ತಾ ಇರತ್ತೆ. ಈ ಕೊಲೆಸ್ಟ್ರಾಲ್ ಜಾಸ್ತಿ ಉತ್ಪತ್ತಿ ಆದಾಗ ಆಗಿರ್ಬೋದು, ಇಲ್ಲ ಬೈಲ್ ಪಿಗ್ಮೆಂಟ್ಸ್ ಜಾಸ್ತಿ ಆದಂತಾಗಿರ್ಬೋದು, ಅಂಥ ಟೈಮಿನಲ್ಲಿ ಈ ಕಲ್ಲು ಉತ್ಪತ್ತಿ ಆಗ್ತದೆ. ಇದನ್ನು ನಾವು ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಇದು ಕೊಲೆಸ್ಟ್ರಾಲ್ ಸ್ಟೋನ್ಸ್ ಸಹ ಆಗಿರ್ಬೋದು, ಇಲ್ಲ ಬೈಲ್ ಪಿಗ್ಮೆಂಟ್ ಸ್ಟೋನ್ಸ್ ಆದರೂ ಸಹ ಆಗಿರ್ಬೋದು. ಯಾವಾಗ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೋ ಆಗ ಅದು ಕೊಲೆಸ್ಟ್ರಾಲ್ ಸ್ಟೋನ್ಸ್ ಅನ್ಸ್ಕೊಳ್ಳುತ್ತೆ. ಯಾವಾಗ ಬೈಲ್ ಪಿಗ್ಮೆಂಟೇಷನ್ಸ್ ಜಾಸ್ತಿ ಆಗುತ್ತೋ ಅದು ಬೈಲ್ ಸ್ಟೋನ್ಸ್ ಅಂತ ಅನ್ಸ್ಕೊಳ್ಳುತ್ತೆ. ಇದು ಈ ಏನಾಗ್ತದೆ, ನಾವು ಜಿಡ್ಡಿನ ಆಹಾರ ಪದಾರ್ಥಗಳು ತಗೊಂಡಾಗ ಇದು ಸೆಕ್ರೇಷನ್ ಆಗ್ತಾ ಇರತ್ತೆ. ಇದು ಜಠರಕ್ಕೆ ಬಂದು ಕರುಳಿನ ಭಾಗಕ್ಕೆ ಬಂದು ಅದು ನಾವು ತಗೊಳ್ಳೋಂಥ ಫ್ಯಾಟಿ ಫುಡ್ನ ಕರಗಿಸೋಂಥದ್ದಲ್ಲಿ ಅದು ಹೆಲ್ಪ್ ಮಾಡ್ತಾ ಇರುತ್ತೆ ಈ ಪ್ರೋಸೆಸ್ಸಲ್ಲಿ. ಈ ಥರ ವೇರಿಯೇಷನ್ಸ್ ಆದಾಗ ಐದರ್ the process ಆಗಂಥದಲ್ಲಿ ಜಾಸ್ತಿ ಕೊಲೆಸ್ಟ್ರಾಲ್ಸ್ ಲೆವೆಲ್ ಜಾಸ್ತಿ ಫಾರ್ಮ್ ಆಗ್ಬೋದು, ಇಲ್ಲ ಬೈಲ್ಸ್ ಪಿಗ್ಮೆಂಟೇಷನ್ ಜಾಸ್ತಿ ಆದಾಗ ಕ್ರಮೇಣವಾಗಿ ಇದು ಅಲ್ಲಿ ಗಟ್ಟಿಯಾಗಿ ಅದು ಸ್ಟೋನ್ ರೀತಿ ಆಗ್ತದೆ. ಅದನ್ನು ನಾವು ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಈ ಥರ ಫಂಕ್ಷನ್ಸ್ ಇರಬೇಕಾದ್ರೆ ನಾವೀಗ ತಿಳ್ಕೊಂಡಿದ್ದೀವಿ ಯಾವ ರೀತಿ ಫಂಕ್ಷನ್ಸ್ ಅಂತ. ಸೊ ಈ ಫಂಕ್ಷನ್ಸ್ನಲ್ಲಿ ಏರುಪೇರಾದಾಗ ಸ್ಟೋನ್ಸ್ ಫಾರ್ಮ್ ಆಗುತ್ತೆ. ಈ ರೀತಿ ಫಂಕ್ಷನ್ಸ್ ಏರುಪೇರಾಗೋದು ಯಾವಾಗ ಅಂತ ಆದರೆ, ಈಗ ಹೇಮೋಲೈಟಿಕ್ ಅನಿಮಿಯಾ ಅಂತ ಆಗಂಥ ಒಂದು ಕಂಡೀಷನ್ ಆಗಿರ್ಬೋದು, ಇಲ್ಲ ದೇಹದಲ್ಲಿ ಕೊಲೆಸ್ಟ್ರಾಲ್ಸ್ ಲೆವೆಲ್ಸ್ ಜಾಸ್ತಿ ಇದ್ದಾಗ ಅದಾಗಿರ್ಬೋದು, ಇಲ್ಲ ಒಬೆಸಿಟಿ ಇದ್ದಂಥದ್ದು ಪಕ್ಷದಲ್ಲೂ ಸಹ ಆಗ್ತದೆ. ಇನ್ನು ಲಾಂಗ್ ಸ್ಟ್ಯಾಂಡಿಂಗ್ ಡಯಾಬಿಟಿಸ್, ಈಗ ಕೆಲವರಿಗೆ ಮಧುಮೇಹ ಇರುತ್ತೆ ತುಂಬ ವರ್ಷಗಟ್ಟಲೆ, ಅದು ಕರೆಕ್ಟಾಗಿ ಟ್ರೀಟ್ಮೆಂಟ್ ಇಲ್ಲದೇ ಮೆಡಿಕೇಷನ್ಸ್ ಸರಿಗೆ ತೊಗೊಳ್ದೇನೆ ಆ ರೀತಿ ವೇರಿಯೇಷನ್ಸಲ್ಲಿ ಇದ್ದಾಗಲೂ ಆಗುತ್ತೆ. ಇನ್ನು ಸೆಡೆಂಟ್ರಿ ಲೈಫ್ ಸ್ಟೈಲಲ್ಲಿ ಆಗ್ತದೆ. ಇನ್ನು ಇದು ಹೆಚ್ಚಾಗಿ ಹೆಂಗಸರಲ್ಲಿ ಕಂಡುಬರುತ್ತೆ. ಏನಕ್ಕೆ ಅಂದರೆ ಹೆಂಗಸರಲ್ಲಿ ಆ ಈಸ್ಟ್ರೋಜನ್ ಹಾರ್ಮೋನ್ಸ್ ವೇರಿಯೇಷನ್ಸ್ ಆಗೋದು ಜಾಸ್ತಿ ಸಾಧ್ಯತೆಗಳು ಇರೋದ್ರಿಂದ ಹೆಚ್ಚಾಗಿ ಹೆಣ್ಮಕ್ಳಲ್ಲಿ ಹೆಂಗಸರಲ್ಲಿ ಇದು ಕಂಡುಬರುತ್ತೆ. ಆ್ಯಂಡ್ ಈ ಋತುನ ಮುಂದಾಕೋದಕ್ಕೆ, ಮೆನ್ಸಸ್ನ ಇಲ್ಲ ಪೀರಿಯಡ್ಸ್ನ ಮುಂದಾಗೋದಕ್ಕೆ ತುಂಬ ಈ ಹಾರ್ಮೋನಲ್ ಥೆರಪಿ ಬಳಸೋಂಥ ಹೆಣ್ಮಕ್ಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಸೊ ಈ ಥರ ಲೈಫ್ ಸ್ಟೈಲ್ ಚೇಂಜಸ್ಗಳಾಗಿರ್ಬೋದು, ಇನ್ನು ಈ ರೀತಿಯಾದ ಕಂಡೀಷನ್ಸಲ್ಲಿ ಇದು ಹೆಚ್ಚಾಗಿ ಗಾಲ್ ಬ್ಲಾಡರ್ ಸ್ಟೋನ್ಸ್ ಕಂಡುಬರುತ್ತೆ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಚಾಮರಾಜಪೇಟೆಯಿಂದ ಕರೆ ಮಾಡಿದರೆ ಶಕುಂತಲಾ. ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಡಾಕ್ಟರ್.
ನಮಸ್ಕಾರಮ್ಮ, ಹೇಳಿ.
ಸರ್, ನನಗೆ 3 ವರ್ಷದ ಹಿಂದೆ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊಂಡಾಗ ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತ ಬಂತು.
ಹಾಂ, ಓಕೆ
ಆದರೆ ಇವತ್ತಿನವರೆಗೂ ಯಾವುದೇ ನೋವು ಕೂಡ ಬಂದಿಲ್ಲ.
ಓಕೆ.
ಮತ್ತು ಇತ್ತೀಚೆಗೆ ಮಾಡಿಸ್ಕೊಂಡಾಗ 16 mm ಅಂತ ಬಂದಿದೆ.
16 16 mm ಜಾಸ್ತಿ ಆಗಿದೆ.
ಆದರೆ ಏನು ಮಾಡಬೇಕು ಸರ್? ಅದನ್ನು ತೆಗಿಸ್ಬೇಕಾ ಅಥವಾ ಕೆಲವ್ರು ಹೇಳ್ತಾರೆ ಗಾಲ್ ಬ್ಲಾಡರೇ ತೆಗಿತಾರೆ ಅಂತ.
ಹೌದು. ಈಗ ನಿಮಗೆ ಸಿಮ್ಟಮ್ಸ್ ಏನೂ ಇಲ್ಲ ಅಂತ ಆದರೆ ಸರ್ಜರಿ ಮಾಡಬೇಕಾದಂಥ ಅಗತ್ಯ ಇರೋದಿಲ್ಲ.
ಹಾಂ ಹಾಂ ಸರ್.
ಸೊ ನೀವು ಕೆಲವು ಮೆಡಿಕೇಷನ್ಸ್ನ ತಗೊಬೇಕಾಗತ್ತೆ. ಮೆಡಿಕೇಷನ್ಸ್ ಅಂದರೆ ಹೋಮಿಯೋಪತಿಕ್ ಮೆಡಿಸಿನ್ಸಲ್ಲಿ ಇದನ್ನ ಕರಗಿಸ್ಬೋದು ಒಂದು.
ಹಾಂ,
ಆಮೇಲೆ ನಿಮ್ಮ ಆಹಾರ ಶೈಲಿನ ವ್ಯತ್ಯಾಸ ಮಾಡ್ಕೊಬೇಕಾಗತ್ತೆ.
ಓಕೆ.
ಓಕೆ, ನೀವು ತೂಕ ಎಷ್ಟಿದ್ದೀರಮ್ಮ?
ನಾನು ಸರ್ 70 ಇದ್ದೀನಿ ಸರ್.
70. ಹೈಟ್ ಎಷ್ಟಿದ್ದೀರಾ?
ಹೈಟ್ 5.3.
5.3. ಸ್ವಲ್ಪ ತುಂಬ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ಲೈಟ್ಲಿ ಓವರ್ ವೇಟ್ ಇದ್ದೀರ ಅಷ್ಟೇ. ನೀವು ಆದಷ್ಟು ನಿಮ್ಮ ಆಹಾರದಲ್ಲಿ ಜಿಡ್ಡಿನ ಪದಾರ್ಥಗಳು ಅಂದರೆ ಎಣ್ಣೆ ಅಂಶ ಜಾಸ್ತಿ ಇರೋಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ, ಆಯಿತಾ?
ಓಕೆ.
ನಿಮ್ಮ ಆಹಾರದಲ್ಲಿ HDL ಅಂದರೆ ಗುಡ್ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಇದನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಸೊ ಆ ಥರ ಆಹಾರ ಪದಾರ್ಥಗಳಂದರೆ ತುಂಬ ನಟ್ಸ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಈ ಬಾದಾಮಿ ಆಗಿರ್ಬೋದು, ಈ ಥರ ಪದಾರ್ಥಗಳಲ್ಲಿ HDL ಜಾಸ್ತಿ ಇರುತ್ತೆ. ಈ ಥರ ಆಹಾರ ಪದ್ಧತಿನ ಜಾಸ್ತಿ ಅಳವಡಿಸ್ಕೊಬೇಕಾಗತ್ತೆ. ಒಂದು, ನೀರು ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ತೊಗೊಬೇಕಾಗತ್ತೆ. ನೀರಾಗಿರ್ಬೋದು, ಇಲ್ಲ ನೀರಿನ ಅಂಶ ಇರೋಂಥ ಆಹಾರಗಳಾಗಿರ್ಬೋದು, ಇದನ್ನು ಸೇವನೆ ಮಾಡಬೇಕಾಗ್ತದೆ. ಡೈಲಿ ಅಟ್ಲೀಸ್ಟ್ ಒಂದು 40 minutes of exercise ಮಾಡಬೇಕಾಗತ್ತೆ.
ಈ ರೀತಿ ಮಾಡೋದ್ರಿಂದ ಅದನ್ನ ಕರಗಿಸ್ಬೋದಮ್ಮ. ಒಂದು, ಈಗ ನಿಮ್ಗೆ ಯಾವುದೇ ಥರ ರೀತಿಯಾದ ಸಿಮ್ಟಮ್ಸ್ ಯಾವುದು ಇಲ್ಲ ಅಂದರೆ surgery is not an option, ಅಂದರೆ ಸರ್ಜರಿ ಅಗತ್ಯ ಇರೋದಿಲ್ಲ ಒಂದು. ಅಟ್ the same time ನೀವು ಲೈಫ್ ಸ್ಟೈಲ್ ಸಹ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವುದೇ ರೀತಿಯಾದ ಅಸಿಡಿಟಿ ಸಿಮ್ಟಮ್ಸ್ ಇದೆಯಾ? ಹಲೋ, ಓಕೆ, ಕಾಲ್ ಮಿಸ್ ಆಗಿರ್ಬೋದು. ಈ ರೀತಿ ಸಿಮ್ಟಮ್ಸಲ್ಲಿ ಏನಾಗ್ತದೆ, ಇದು need not be exact shock pain ತುಂಬ ತೀವ್ರಗತಿಯಲ್ಲಿ ಇರೋಂಥ ನೋವು ಇರಬೇಕು ಅಂತ ಏನಿಲ್ಲ. ಕ್ರಮೇಣವಾಗಿ ಅಂದರೆ ದಿನ ಬಿಟ್ಟು ದಿನ ಆಗಿರ್ಬೋದು, ಇಲ್ಲ ವಾರದಲ್ಲಿ ಒಂದು 2-3 ಬಾರಿ ಆಗಿರ್ಬೋದು. ಈ ಥರ ಅಸಿಡಿಟಿ ಸಿಮ್ಟಮ್ಸ್ ಇದ್ದರೆ ಹುಳಿ ತೇಗ ಬರೋಂಥದ್ದಾಗಿರ್ಬೋದು, ಒಣ ತೇಗ ಆಗೋಂಥದ್ದಾಗಿರ್ಬೋದು, ಇಲ್ಲ ಬೆನ್ನಿನ ಭಾಗದಲ್ಲಿ ನೋವು ಬರುತ್ತೆ. ಸೊ ಆದ್ದರಿಂದ the high chances of ಇದು ಓವರ್ಲುಕ್, ಗಾಲ್ ಸ್ಟೋನ್ ಇಲ್ಲದೇ ಇರ್ಬೋದು ಅನ್ನೋ ಓವರ್ಲುಕ್ ಚಾನ್ಸಸ್ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಬೆನ್ನಿನ ಮೇಲ್ಭಾಗದಲ್ಲಿ, ಮಧ್ಯಭಾಗದಲ್ಲಿ ನೋವು ಬರೋಂಥದ್ದಾಗಿರ್ಬೋದು, ಅಸಿಡಿಟಿ ಸಿಮ್ಟಮ್ಸ್ ಆಗಿರ್ಬೋದು, ಆಮೇಲೆ ಊಟ ಆಗಿ 1ರಿಂದ 2 ಗಂಟೆಗಳ ನಂತರ ಹೊಟ್ಟೆ ನೋವು ಬರೋಂಥದ್ದಾಗಿರ್ಬೋದು. ಇವೆಲ್ಲ ಇದು gall stones related symptoms. But ಇದಕ್ಕೆ ನಾವೇನಂದರೆ ಅಸಿಡಿಟಿ ಅಂದ್ಕೊಂಡು ನಾವು ಅದನ್ನ ಮರೆಯೋಂಥದ್ದು ಇಲ್ಲ ಅದನ್ನ ನೆಗ್ಲೆಕ್ಟ್ ಮಾಡೋಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್. ನಾವು ಪಿತ್ತಕೋಶದಲ್ಲಿ ಕಲ್ಲಿನ ಬಗ್ಗೆ ಮಾತನಾಡ್ತಾ ಇದ್ವಿ. ಇದರಲ್ಲಿ ಟೈಪ್ಸ್ ಅಥವಾ ಸ್ಟೇಜಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಈಗ ನಾವು ಏನಾಗ್ತದೆ ಸ್ಟೇಜ್ ಟೈಪ್ಸ್ ಅಂದರೆ ಟೈಪ್ಸ್ ಆದರೂ ಗುಣಲಕ್ಷಣಗಳು ಸೇಮ್ ಇರುತ್ತೆ. ಆ ಟೈಪ್ಸ್ ನಮಗೆ ಲೇಟರ್ ಈ ಗಾಲ್ ಸ್ಟೋನ್ ಆಗಿ ಆ ಗಾಲ್ ಸ್ಟೋನ್ ರಿಮೂವ್ ಮಾಡಿ ಆ ಸ್ಟೋನ್ ಅನಾಲಿಸಿಸ್ ಮಾಡಿದ್ರೆ ಲೇಟರ್ ಮತ್ತೆ ಮರುಕಳಿಸದೇ ಇರೋಂತೆ ಯಾವ ರೀತಿ ನಾವು ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಮಾಡ್ಕೋಬೇಕು ಅನ್ನೋದಕ್ಕೆ ಹೆಲ್ಪ್ ಆಗ್ತದೆ. ಇದು ಒಂದು ಕೊಲೆಸ್ಟ್ರಾಲ್ ರಿಲೇಟೆಡ್ ಸ್ಟೋನ್ ಆಗಿರ್ಬೋದು, ಇಲ್ಲ ಪಿಗ್ಮೆಂಟೇಷನ್ ರಿಲೇಟೆಡ್ ಸ್ಟೋನ್ ಆಗಿರ್ಬೋದು. ಈಗ ಪಿಗ್ಮೆಂಟೇಷನ್ ರಿಲೇಟೆಡ್ ಸ್ಟೋನ್ಸ್ ಅಂತ ಆಗಿದಾಗ ಅದು ರಕ್ತ ಕಣಗಳು ಬೇಗ ಸಾಯ್ತಾ ಇರ್ತವೆ. ಸೊ ಅಮೊಲಟಿಕ್ ಅನಿಮಿಯಾ ಆಗಿರ್ಬೋದು, ಅದನ್ನು ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಬೇರೆ ಯಾವುದೇ ರೀತಿಯಾದಂಥ ರಕ್ತ ಕಣಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆ ಇದ್ದರೆ ಅದರಿಂದ ಇದು ಬೈಲ್ ಪಿಗ್ಮೆಂಟೇಷನ್ ಸ್ಟೋನ್ಸ್ ಆಗೋಂಥ ಸಾಧ್ಯತೆಗಳಿರುತ್ತೆ. ಸೊ ಅದನ್ನು ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಇನ್ನು ಕೊಲೆಸ್ಟ್ರಾಲ್ ರಿಲೇಟೆಡ್ ಇದ್ದರೆ ಆಹಾರ ಪದ್ಧತಿಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಕಡಿಮೆ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು, ಹೆಚ್ಚಾಗಿ ಜಿಡ್ಡಿನ ಪದಾರ್ಥ ಬಳಸೋದನ್ನ ಕಡಿಮೆ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು. ಇನ್ನು ಲಿವರ್ ಕರೆಕ್ಟಾಗಿ ಫಂಕ್ಷನ್ಸ್ ಮಾಡ್ತಿರಲ್ಲ. ಸೊ ಲಿವರ್ ಕರೆಕ್ಟಾಗಿ ಫಂಕ್ಷನ್ ಮಾಡ್ತಿಲ್ಲ ಅಂದರೆ either too many pain killers ತೊಗೊಳ್ಳೋಂಥದ್ದಾಗಿರ್ಬೋದು, ಸಿಕ್ಕಾಪಟ್ಟೆ ಅಲೋಪತಿ ಮೆಡಿಸಿನ್ಸ್ ಬಳಸೋಂಥದ್ದಾಗಿರ್ಬೋದು, ಇಲ್ಲ ಆಲ್ಕೋಹಾಲಿಸಮ್ ಜಾಸ್ತಿ ಇರ್ಬೋದು, ಇಲ್ಲ ಹೆಚ್ಚಾಗಿ ಎಣ್ಣೆಯಲ್ಲಿ ಕರೆದಿರೋಂಥ ಪದಾರ್ಥಗಳು, ಇಲ್ಲ ಎಣ್ಣೆ ಪದಾರ್ಥಗಳು ಹೆಚ್ಚಾಗಿ ತೊಗೊಳ್ಳೋಂಥದ್ದಾಗಿರ್ಬೋದು. ಈ ರೀತಿ ಆಹಾರ ಪದ್ಧತಿಗಳು ಅಳವಡಿಸ್ಕೊಂಡಿದ್ದಾಗ ಅವರಲ್ಲಿ ಲಿವರ್ ಪ್ರೊಸೆಸಿಂಗ್ ಇಲ್ಲ ಲಿವರ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇರೋಲ್ಲ, ಅಂಥವರಲ್ಲಿ ಈ ಥರ ಕೊಲೆಸ್ಟ್ರಾಲ್ ಸ್ಟೋನ್ಸ್ ಕಂಡು ಬರುತ್ತೆ. ಬಟ್ ಯಾವುದೇ ಎರಡೇ ರೀತಿ ಸ್ಟೋನ್ಸ್ ಇದ್ದರೂ ಗುಣಲಕ್ಷಣಗಳು ಸೇಮ್ ಇರುತ್ತೆ. ನೋವಾಗಿರ್ಬೋದು, ತೀವ್ರ ಇಂಟೆನ್ಸ್ ಪೇನ್ ಆಗಿರ್ಬೋದು, ಇಲ್ಲ ಊಟ ಆಗಿ ಒಂದೆರಡು ಗಂಟೆಗಳ ಬಳಿಕ ನೋವು ಕಾಣ್ಕೊಳ್ಳೋಂಥದ್ದಾಗಿರ್ಬೋದು, ಇಲ್ಲ ಎದೆ ಭಾಗದಲ್ಲಿ ಉರಿ ಬರೋಂಥದ್ದಾಗಿರ್ಬೋದು, ಬೆನ್ನಿನ ಭಾಗದಲ್ಲಿ ಅಪ್ಪರ್ ಬ್ಯಾಕ್ ಅಂತ ಏನು ಹೇಳ್ತೀವಿ ಆ ಭಾಗದಲ್ಲಿ ನೋವು ಕಂಡು ಬರೋಂಥದ್ದಾಗಿರ್ಬೋದು, ತುಂಬ ಶಾರ್ಪ್ ತೀವ್ರಗತಿಯಲ್ಲಿ ನೋವು ಬರೋಂಥದ್ದಾಗಿರ್ಬೋದು, ಹುಳಿ ತೇಗು ಇಲ್ಲ ಒಣ ತೇಗು ಬರೋಂಥದ್ದಾಗ್ಬೋದು, ಪದೇ ಪದೇ ಒಣ ತೇಗು ಬರೋಂಥದ್ದಾಗಿರ್ಬೋದು, ಇಲ್ಲ ಅಜೀರ್ಣ, ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇರೋಂಥದ್ದಾಗಿರ್ಬೋದು. ಈ ರೀತಿಯಾದ ಗುಣಲಕ್ಷಣಗಳು ಕಂಡುಬರುತ್ತೆ irrespective of what kind of stones ಇದೆ ಅನ್ನಂತು.
ಇನ್ನು ಇದು ಲಿವರ್ ಫಂಕ್ಷನ್ ಸರಿ ಆಗದಿದ್ದಾಗ ಈ ರೀತಿ ಸ್ಟೋನ್ಸ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ನಾವು ಆಹಾರ ಪದ್ಧತಿಲಿ ಕೆಲವು ಲೈಫ್ ಸ್ಟೈಲ್ ಚೇಂಜಸ್ಗಳನ್ನ ಮಾಡ್ಕೋಬೇಕಾಗ್ತದೆ. ಇಲ್ಲ ಇನ್ನು ಕುಡ್ತಾ ಅಭ್ಯಾಸ ಇರೋರು ಅದು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕಾಗ್ತದೆ. ಇವಾಗ ಇದು ಒಂದು ಗಾಲ್ ಬ್ಲಾಡರ್ ಸ್ಟೋನ್ಸ್. ಇದೇ ರೀತಿಯಾದ ಕೋಲಿಸಿಸ್ಟೈಟಿಸ್ ಅಂತ ಹೇಳ್ತೀವಿ. ಅಂದರೆ ಇದು ಪಿತ್ತಕೋಶಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲಿ ಇನ್ಫ್ಲಮೇಷನ್ ಆಗ್ತದೆ. ಇದು ಸ್ಟೋನ್ ಏನಾಗ್ತದೆ, ಫಾರ್ಮೇಷನ್ ಆಗೋಂಥದ್ದಾಗಿರ್ಬೋದು. ನಮ್ಮ ಲ್ಯೂಮೆನ್ ಸೈಜ್ ಬಂದು ಅಂದರೆ ಗಾಲ್ ಬ್ಲ್ಯಾಡರಿಂದ ಕರುಳಿಗೆ ಬರೋಂಥ ಟ್ಯೂಬ್ ಅಂತ ಏನು ಹೇಳ್ತೀವಿ, ಅದು ಡಯಾಮೀಟ್ರ್ ಬಂದು ಒಂದು 6 to 7 mm ಇರುತ್ತೆ. ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅದು 3 mm ಇರುತ್ತೆ. ಕ್ರಮೇಣವಾಗಿ ಅದು ದೊಡ್ಡದಾಗ್ತಾ ಆಗ್ತಾ ಅದು ಒಂದು 7 up to 7 mm ಹೋಗುತ್ತೆ. ಯಾವಾಗ ಈ stone more than 7 mm cross ಆಗುತ್ತೋ ಆಗ ಆ ಟ್ಯೂಬಲ್ಲಿ ಅಪ್ ಟು ಸ್ಟ್ರೆಚಬಲ್ ಆರ್ಗನ್ ಇದು ಅರೌಂಡ್ 8 mm 10 mm ಆಗ್ತಿದ್ದಂಗೆ ಅದು ಬಂದು ಲಾಡ್ಜ್ ಆಗುತ್ತೆ. ಈಗ ಒಬ್ಬರು ಕಾಲರ್ ಮಾಡಿ ಫೋನ್ ಮಾಡಿದವ್ರು ಹೇಳಿದ್ರು 16 mm ಇದೆ ಅಂತ. 16 mm ಅದು ಬ್ಲ್ಯಾಡರಲ್ಲಿರುತ್ತೆ. ಸೊ ಇದು ನೆಕ್ ಏರಿಯಾದಕ್ಕೆ ಬರೋಕ್ಕೆ ಸಾಧ್ಯತೆ ಇರೋದಿಲ್ಲ. ಅದು ಕರಗಿದ್ರೆ ಮಾತ್ರ ಅದು ನೆಕ್ ಏರಿಯಾ ಬರೋ ಸಾಧ್ಯತೆ ಇರುತ್ತೆ. ಆವಾಗ ಅವ್ರಿಗೆ ಸಿಮ್ಟಮ್ಸ್ ಕಂಡು ಬರುತ್ತೆ, ನೋವಾಗಿರ್ಬೋದು, ಅಜೀರ್ಣ ಆಗಿರ್ಬೋದು, ಅದು ಸಿಮ್ಟಮ್ಸ್ ಕಂಡು ಬರುತ್ತೆ. ಆದ್ದರಿಂದ ಇದು ಕ್ಲಾಸಿಕಲ್ ಸಿಮ್ಟಮ್. ಅವ್ರಿಗೆ ನೋಡಿ ಯಾವುದೇ ರೀತಿಯಾದ ಸಿಮ್ಟಮೇ ಇಲ್ಲ, ಗುಣಲಕ್ಷಣಗಳಿಲ್ಲ. ಬಟ್ ರೂಟೀನ್ ಸ್ಕ್ಯಾನ್ ಮಾಡಿದಾಗ 16 mm ಸ್ಟೋನ್ ಇದೆ. ಸೊ ಇದಕ್ಕೆ ಸರ್ಜರಿ ಅಗತ್ಯ ಇಲ್ಲ. ಅಂಟಿಲ್ ಅನ್ಲೆಸ್ ದೇರ್ಸ್ ಅ ಸಿಮ್ಟಮ್ ಇರೋವರೆಗೂ ಸರ್ಜರಿ ಅಗತ್ಯ ಇಲ್ಲ. ಇದನ್ನು ಹೋಮಿಯೋಪತಿ ಮೆಡಿಕೇಷನ್ಸಲ್ಲಿ ಮತ್ತು ಅವರ ಡಯಟರಿ ಚೇಂಜಸ್ನಲ್ಲಿ ಅಳವಡಿಸ್ಕೊಂಡು ಅದು ಗುಣಪಡಿಸ್ಕೋಬೋದು. ಒಂದು
ನಾವು ಮಾತನಾಡ್ತಾ ಇದ್ವಿ ಪಿತ್ತಕೋಶದಲ್ಲಿ ಕಲ್ಲು ಯಾಕೆ ಉಂಟಾಗುತ್ತೆ, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ ಅಂತ. ಇದರಿಂದ ಪ್ಯಾಂಕ್ರಿಯಾಸ್ಗೆ ಏನಾದರೂ ಪ್ರಾಬ್ಲಮ್ಸ್ ಉಂಟಾಗುತ್ತಾ ಹೇಗೆ ಅನ್ನೋದ್ರ ಬಗ್ಗೆ
ಹೌದು, ಖಂಡಿತವಾಗ್ಲೂ. ಯಾಕೆಂದರೆ ಈ ಪ್ಯಾನ್ಕ್ರಿಯಾಸ್ ಏನಿದೆ, ನಮ್ಮ ಪಿತ್ತಕೋಶ ಏನಿದೆ, ಪಿತ್ತಕೋಶದ ಪಕ್ಕ ಭಾಗದಲ್ಲೇ ಇದೆ. ಆದ್ದರಿಂದ ಇದು ಪ್ಯಾನ್ಕ್ರಿಯಾಸಿಂದ ಸೆಕ್ರೇಟ್ ಆಗೋಂಥ ಎನ್ಸೈಮ್ಸ್ ಆಗಿರ್ಬೋದು, ಮತ್ತು ಈಗ ಬೈಲ್ ಸಾಲ್ಟ್ಸಿಂದ ಸೆಕ್ರೇಟ್, ಲಿವರಿಂದ ಸೆಕ್ರೇಟ್ ಆಗೋ ಎನ್ಸೈಮ್ಸ್ ಆಗಿರ್ಬೋದು, ಇವೆರಡು ಕಾಮನ್ ಬೈಲ್ ಡಕ್ಟ್ ಅಂತ ಮುಖಾಂತರ ಅದು ಕರುಳಿಗೆ ಸೇರ್ಕೊಳ್ಳುತ್ತೆ. ಯಾವಾಗ ಇಲ್ಲಿ ಕಲ್ಲು ಉಂಟಾಗ್ತದೋ ಆಗ ಅದು ಪ್ಯಾನ್ಕ್ರಿಯಾಸ್ ಸೆಕ್ರೇಟ್ ಆಗೋಂಥದ್ದು, ಆ ಎನ್ಸೈಮ್ ಸೆಕ್ರೇಟ್ ಆಗೋದು ಬ್ಲಾಕ್ ಆಗುತ್ತೆ. ಇದು ಬ್ಲಾಕ್ ಆದಾಗ ಏನಾಗುತ್ತೆ, ಆ ಎನ್ಸೈಮ್ಸ್ ಎಲ್ಲ ವಾಪಸ್ ಹೋಗುತ್ತೆ. ಈ ವಾಪಸ್ ಹೋಗೋಂಥ ಪಕ್ಷದಲ್ಲಿ ಈ ಎನ್ಸೈಮ್ ಕೆಲಸ ತಿಳ್ಕೊಂಡ್ರೆ ನಮ್ಗೆ ಅರ್ಥ ಆಗ್ತದೆ ಏನು ತೊಂದರೆ ಆಗ್ಬೋದು ಅಂತ. ಈ ಎನ್ಸೈಮ್ಸ್ ನಾವು ತಿನ್ನೋಂಥ ಆಹಾರ, ಪ್ರೋಟೀನ್ಸ್ ಆಗಿರ್ಬೋದು, ಫ್ಯಾಟ್ಸ್ ಆಗಿರ್ಬೋದು, ಇದನ್ನು ಕರಗಿಸೋ ಅಂಥ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾ ಇರುತ್ತೆ. ಯಾವುದು ಪ್ಯಾನ್ಕ್ರಿಯಾಸಿಂದ ಸೆಕ್ರೇಟ್ ಆಗೋ ಎನ್ಸೈಮ್ಸ್. ಇದು ವಾಪಸ್ ಅದು ಯಾವಾಗ ಕಲ್ಲು ಬ್ಲಾಕ್ ಆಗಿ ಅದು ಮತ್ತೆ ಹಿಂದಿನ ಮುಖ ಹರಿಯೋಕ್ಕೆ ಶುರು ಆಗುತ್ತೋ ಇಲ್ಲ ವಾಪಸ್ ಹೋಗೋಕ್ಕೆ ಶುರು ಆಗುತ್ತೋ ಆಗ ಪ್ಯಾನ್ಕ್ರಿಯಾಟಿಕ್ ಸೆಲ್ಸ್ ಮೇಲೆ ಆ್ಯಕ್ಟ್ ಮಾಡೋಕ್ಕೆ ಶುರು ಆಗುತ್ತೆ. ಅಲ್ಲಿ ಇನ್ಫ್ಲಮೇಷನ್ ಶುರು ಆಗ್ತದೆ, ಜೊತೆಗೆ ಪ್ಯಾನ್ಕ್ರಿಯಾಸ್ನೂ ಸಹ ತಿನ್ನೋಕ್ಕೆ ಶುರು ಆಗ್ತದೆ. ಯಾಕಂದರೆ ಕರಗಿಸ ಇದು ಈ ಎನ್ಸೈಮ್ ಕೆಲಸನೇ ಆ ರೀತಿ ಆಗಿರೋದ್ರಿಂದ ಇದು ವಾಪಸ್ ಹೋದಾಗ ಹಿಂದುಮುಖವಾಗಿ ಚಲಿಸಿದಾಗ ಏನಾಗ್ತದೆ, ಇದು ಎನ್ಸೈಮ್ಸು ಪ್ಯಾನ್ಕ್ರಿಯಾಸ್ ಮೇಲೆ ಆ್ಯಕ್ಟ್ ಆಗಿ ಅಲ್ಲಿ ಇನ್ಫ್ಲಮೇಷನ್ ಶುರುವಾಗ್ತದೆ. ಇಂಥ ತೊಂದರೆ ಆದಾಗ ಹೊಟ್ಟೆ ಭಾಗದಲ್ಲಿ ಅಂದರೆ ಎದೆಯ ಕೆಳಭಾಗದಲ್ಲಿ ತೀವ್ರಗತಿಯಲ್ಲಿ ನೋವು ಬರ್ತದೆ, ಜ್ವರ ಬರುತ್ತೆ, ಅಜೀರ್ಣ ಆಗ್ತದೆ, ಲೂಸ್ ಮೋಷನ್ ಆಗೋಂಥದ್ದಾಗ್ತದೆ. ಮುಂದೊಂದು ದಿನ ಇದು ಪ್ಯಾನ್ಕ್ರಿಯಾಸ್ ಹೀಲ್ ಆಗೋಂಥ ಟೈಮಿನಲ್ಲಿ ಡಯಾಬಿಟಿಸ್ ಬರೋ ಸಾಧ್ಯತೆಗಳು ಹೆಚ್ಚಿಗಿರುತ್ತೆ. ಯಾಕೆಂದರೆ ಈ ಸೆಲ್ಸ್ನ ತಿನ್ನೋದಕ್ಕೆ ಶುರು ಆದಾಗ ಏನಾಗುತ್ತೆ, ಐಲೆಟ್ಸ್ ಆಫ್ ಲ್ಯಾಂಗ್ರಾನ್ಸ್ ಏನು ಹೇಳ್ತೀವಿ, ಈ ಇನ್ಸುಲಿನ ಸೆಕ್ರೆಟ್ ಮಾಡೋ ಅಂಥ ಸೆಲ್ಸ್ಗಳು ಸಹ ಈ ಎನ್ಸೈಮ್ಸ್ಗೆ ತುತ್ತಾಗ್ತದೆ. ಆದ್ದರಿಂದ ಡಯಾಬಿಟಿಸ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸೊ CBDಯಲ್ಲಿ ಈ ಥರ ಗಾಲ್ ಬ್ಲಾಡರ್ ಸ್ಟೋನ್ಸ್ ಬ್ಲಾಕ್ ಆದಾಗ, ಅಂದರೆ ಕಾಮನ್ ಬೈಲ್ ಡಕ್ಟಲ್ ಬ್ಲಾಕ್ ಆದಾಗ ಪ್ಯಾಂಕ್ರಿಯಾಟೈಟಿಸ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅಂದರೆ ಅದರ ಗುಣಲಕ್ಷಣಗಳು ನಾನು ಈ ಮೊದಲೇ ತಿಳಿಸ್ಕೊಟ್ಟ ಹಾಗೆ ಹೊಟ್ಟೆ ಭಾಗದಲ್ಲಿ ನೋವು ಬರೋಂಥದ್ದು ಆಗಿರ್ಬೋದು, ಜೊತೆಗೆ ಜ್ವರ ಬರೋಂಥದ್ದಾಗಿರ್ಬೋದು, ಆ್ಯಂಡ್ ಲೂಸ್ ಸ್ಟೂಲ್ಸ್ ಆಗಿರ್ಬೋದು, ಅಜೀರ್ಣತೆ, ಈ ಸಮಸ್ಯೆಗಳು ಕಂಡುಬರುತ್ತೆ. ಈ CBD ಒಂದಿಂದನೇ ಅಲ್ಲದೇ ಹೆಚ್ಚಾಗಿ ಆಲ್ಕೋಹಾಲ್ ಸೇವನೆ ಮಾಡೋರಲ್ಲೂ ಸಹ ಇದು ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್ ಕಂಡುಬರುತ್ತೆ. ಈ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್ ಮತ್ತೆ ಮತ್ತೆ ಮರುಕಳಿಸ್ತಾ ಇದ್ದಾಗ, ಐದರ್ because of CBDಯಿಂದ ಆಗಿರ್ಬೋದು, ಅಂದರೆ CBDಯಲ್ಲಿರೋಂಥ ಸ್ಟೋನ್ಸಿಂದ ಆಗಿರ್ಬೋದು, ಇಲ್ಲ ಅದು ಬ್ಲಾಕೇಜ್ ಆಗಿರ್ಬೋದು, ಇಲ್ಲ ಆಲ್ಕೋಹಾಲಿಸಮಿಂದ ಆಗಿರ್ಬೋದು, ಇದಾಗ್ತದೆ. ಇದು ಕ್ರಾನಿಕ್ ಪ್ಯಾನ್ಕ್ರಿಯಾಟೈಟಿಸ್ ಆಗ್ತದೆ. ಅದು ಅಂಥ ಸಮಯದಲ್ಲಿ ಈ ವ್ಯಕ್ತಿಗೆ ತೀವ್ರತೆಯಲ್ಲಿ ತುಂಬ ICU ಘಟಕದಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಾಗಂಥ ಪರಿಸ್ಥಿತಿಗಳಾಗ್ತದೆ. ಪದೇ ಪದೇ ಹಾಸ್ಪಿಟಲೈಸ್ ಆಗೋಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ಈ ಗಾಲ್ ಸ್ಟೋನ್ಸ್ ಇದ್ದವ್ರಂಥವ್ರಾಗಿರ್ಬೋದು, ಇಲ್ಲ ಆಲ್ಕೋಹಾಲಿಸಮ್ ಮಾಡೋಂಥವ್ರಾಗಿರ್ಬೋದು, ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗ್ತದೆ.
ಓಕೆ ಡಾಕ್ಟರ್, ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ ಡಾಕ್ಟರ್.
ಇನ್ನು ಆಹಾರ ಪದ್ಧತಿಯಲ್ಲಿ ಹೆಚ್ಚಾಗಿ ಫೈಬರ್ ಇರೋಂಥ, ನಾರಿನಂಶ ಇರೋಂಥ ಪದಾರ್ಥಗಳು ಹೆಚ್ಚಾಗಿ ಸೇವನೆ ಮಾಡ್ತಾ ಇರಬೇಕಾಗ್ತದೆ. ಅದು ತರಕಾರಿಗಳಲ್ಲಾಗಿರ್ಬೋದು, ಇಲ್ಲ ಹಣ್ಣುಗಳಾಗಿರ್ಬೋದು. ಹಣ್ಣಿನ ರಸ ತಗೊಳ್ಳೋದಕ್ಕಿಂತ ಹಣ್ಣುಗಳು ಸೇವನೆ ಮಾಡೋದು ತುಂಬ ಉತ್ತಮ. ಯಾಕೆಂದರೆ ಅದರಲ್ಲಿ ನಾರಿನಂಶ ಇರೋದ್ರಿಂದ ಬ್ಲಡ್ ಶುಗರ್ ಇಮಿಡಿಯೇಟಾಗಿ, I mean blood sugar ಡಯಟಲ್ಲಿರೋಂಥ sugar ಇಮಿಡಿಯೇಟಾಗಿ ಅಬ್ಸಾರ್ಬ್ ಆಗೋಲ್ಲ ಒಂದು. ಆಮೇಲೆ ಜಿಡ್ಡಿನ ಪದಾರ್ಥಗಳನ್ನು ತಗೊಳ್ಳೋದು ಕಡಿಮೆ ಮಾಡಬೇಕಾಗ್ತದೆ. ಈಗ ಫೈಬರ್ ಡಯಟಲ್ಲಿ ಹೆಚ್ಚಾಗಿ ಫೈಬರ್ ಇದ್ದಾಗ ಅದು ಜಿಡ್ಡಿನ ಪದಾರ್ಥಗಳನ್ನು ಅಬ್ಸಾರ್ಬ್ ಮಾಡೋಂಥದ್ದನ್ನು ಡಿಲೇ ಮಾಡ್ತದೆ. ಆಗ ಆದಷ್ಟು ಪ್ರಮಾಣದಲ್ಲಿ ಬೈಲ್ ಸಾಲ್ಟ್ ಸೆಕ್ರೇಟ್ ಆಗ್ತದೆ ಆ್ಯಂಡ್ ತೊಗೊಳ್ಳೋಂಥ ಜಿಡ್ಡಿನ ಪದಾರ್ಥಗಳು ಡೈಜೆಸ್ಟ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ದರಿಂದ ನಾವುಗಳು ಡಯಟಿನಲ್ಲಿ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಾರಿನಂಶ ಇರೋಂಥ ಆಹಾರಗಳನ್ನ ತೊಗೊಬೇಕಾಗತ್ತೆ. ಈ ನಾರಿನಂಶ ಇರೋ ಆಹಾರ ಅಂದರೆ ತರಕಾರಿಗಳು, ಸೊಪ್ಪಿನ ಪದಾರ್ಥಗಳಾಗಿರ್ಬೋದು, ಇಲ್ಲ ಹಣ್ಣುಗಳಾಗಿರ್ಬೋದು. ಹಣ್ಣಿನ ರಸಕ್ಕಿಂತ ಹಣ್ಣುಗಳು ತೊಗೊಳ್ಳೋದು ತುಂಬ ಒಳ್ಳೆಯದಾಗ್ತದೆ ಒಂದು. ಆ್ಯಂಡ್ ಆದಷ್ಟು ಈ ಹೈ ಕ್ಯಾಲರಿ ಇರೋಂಥ ಆಹಾರಗಳು ಮತ್ತು ಜಿಡ್ಡಿನ ಪದಾರ್ಥಗಳು, ಅಂದರೆ ಎಣ್ಣೆ ಅಂಶ, ಎಣ್ಣೆಯಲ್ಲಿ ಕರಿದಿರೋಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಆ್ಯಂಡ್ ನಟ್ಸ್ ಆ್ಯಂಡ್ ಸೀಡ್ಸನ್ನು ಸಹ ಸಾಕಷ್ಟು ಪ್ರಮಾಣದಲ್ಲಿ ತೊಗೋಬೋದು. ಇನ್ನು ಅನಿಮಲ್ ಫ್ಯಾಟ್ ಯಾವ ಮುಖಾಂತರ ಬರ್ತದೆ ಅಂದರೆ ಈಗ ಮೀಟ್ ಆಗಿರ್ಬೋದು, ಮಾಂಸ ಆಗಿರ್ಬೋದು, ಮಾಂಸಾಹಾರ ಆಹಾರ ಆಗಿರ್ಬೋದು, ಇದನ್ನು ಅವಾಯ್ಡ್ ಮಾಡಬೇಕಾಗ್ತದೆ. ಆ್ಯಂಡ್ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಆದರೆ ಎಕ್ಸಸೈಸ್, ಯಾವುದೇ ರೀತಿಯಾದ ದೈಹಿಕ ಶ್ರಮ, ವಾಕಿಂಗ್ ಆಗಿರ್ಬೋದು, ಇಲ್ಲ any kind of an exercise at least ಒಂದು 40 ನಿಮಿಷಗಳ ಟೈಮಷ್ಟು ಮಾಡಬೇಕಾಗತ್ತೆ ಪ್ರತಿನಿತ್ಯ. ಈ ರೀತಿ ಮಾಡೋದ್ರಿಂದ ನಾವು ಗಾಲ್ ಸ್ಟೋನ್ಸ್ ಬರೋದನ್ನ ತಡೆಗಟ್ಬೋದು. And over the counter medications ಆಗಿರ್ಬೋದು, ಇಲ್ಲ ಹಾರ್ಮೋನಲ್ ರೀಪ್ಲೇಸ್ಮೆಂಟ್ ಥೆರಪಿ, ಇನ್ನು ಹೆಣ್ಮಕ್ಳಲ್ಲಿ ಸೈಕಲ್ ಮುಂದೂಡೋಕ್ಕೆ ಬಳಸೋಂಥ ಮೆಡಿಸಿನ್ಸ್ ಆಗಿರ್ಬೋದು, ಆದಷ್ಟು ಪ್ರಮಾಣದಲ್ಲಿ ಅದನ್ನು ಅವಾಯ್ಡ್ ಮಾಡೋಂಥದ್ದು ಒಳ್ಳೆಯದಾಗ್ತದೆ. ಈ ರೀತಿ ಮಾಡೋದ್ರಿಂದ ಗಾಲ್ ಸ್ಟೋನ್ಸ್ ಬರೋದನ್ನ ನಾವು ತಡೆಗಟ್ಬೋದು. ಇನ್ನು ಬಂದ ನಂತರನೂ ಸಹ ಈ ಆಹಾರದಲ್ಲಿ ನಾವು ಈ ಮೊದಲೇ ತಿಳಿಸ್ಕೊಟ್ಟ ಅಂಥ ಪದ್ಧತಿಗಳನ್ನು ಅಳವಡಿಸ್ಕೊಂಡ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮತ್ತೆ ಮತ್ತೆ ಗಾಲ್ ಸ್ಟೋನ್ಸ್ ಬರೋ ಅಂಥದ್ದನ್ನ ನಾವು ತಡೆಗಟ್ಬೋದು.
ಓಕೆ ಡಾಕ್ಟರ್, ಇದಕ್ಕೆ ನಿಮ್ಮ ಕ್ಲಿನಿಕ್ನಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಈಗ ಪ್ರಮುಖ ಆಗಲೇ ತಿಳಿಸ್ಕೊಟ್ಟಾಗೆ ಇದು ಯಾವ್ದು ರೀತಿಯಿಂದ ಬರ್ತಿದೆ ಗಾಲ್ ಸ್ಟೋನ್ಸ್ ನಾವು ತಿಳ್ಕೊಬೇಕಾಗ್ತದೆ. Is it because ಆಮೇಲೆ ಎಮಿಲೆಟಿಕ್ ಅನಿಮಿಯಿಂದ ಬರ್ತಿದೆಯಾ, ಇಲ್ಲ ಕೊಲೆಸ್ಟ್ರಾಲ್ ಲೆವೆಲ್ಸಲ್ಲಿ ಏರುಪೇರಾಗಿ ಬರ್ತಿದೆಯಾ, ಇಲ್ಲ ಒಬೆಸಿಟಿಯಿಂದ ಆ ರೀತಿ ಆಗಿದೆಯಾ, ಇಲ್ಲ ಕೆಲವು ಮೆಡಿಕೇಷನ್ಸ್ ತೊಗೊಂಡು ಆ ರೀತಿ ಆಗಿದೆಯಾ ಅಂತ ನಾವು ಅದನ್ನ ಮೊದಲು ತಿಳ್ಕೊಬೇಕಾಗ್ತದೆ. ಅದಕ್ಕೆ ಅನುಗುಣವಾಗಿ ನಾವು ಮೆಡಿಕೇಷನ್ಸ್ ಪ್ರಿಸ್ಕ್ರೈಬ್ ಮಾಡೋದ್ರಿಂದ ಈ ಗಾಲ್ ಸ್ಟೋನ್ಸ್ ಫಾರ್ಮ್ ಆಗೋದು ಕಡಿಮೆ ಆಗ್ತದೆ. ಆ್ಯಂಡ್ ಆಲ್ರೆಡಿ ಫಾರ್ಮ್ ಆಗಿರೋದ್ರಲ್ಲಿ ಅದು ಕರಗ್ತಾ ಬರ್ತದೆ. ಆ್ಯಂಡ್ ಆದಷ್ಟು ಕೇಸ್ಗಳಲ್ಲಿ ಅನ್ವಾಂಟೆಡ್ ಸರ್ಜರೀಸ್ನ ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೋದು ವಿತ್ ಹೋಮಿಯೋಪತಿಕ್ ಮೆಡಿಸಿನ್ಸ್, ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳು ಇಲ್ಲದೆ. ಈಗ ಕೆಲವು ಟೈಮ್ ಏನಾಗ್ತದೆ, ಲೈಕ್ ಏನು ಸಿಂಪ್ಟಮೆಟಾಲಜಿ ಇಲ್ಲದೇ ಗಾಲ್ ಸ್ಟೋನ್ ಇದ್ದಾಗ, ಈ ಕೆಲವು ಟೈಮ್ ಗಾಲ್ ಸ್ಟೋನ್ ರಿಮೂವ್ ಮಾಡಿದ್ರೆ, ಈ ಗಾಲ್ ಬ್ಲ್ಯಾಡರ್ ರಿಮೂವ್ ಮಾಡಿದಾಗ ಏನಾಗ್ತದೆ, ಅವ್ರಿಗೆ ಲೈಫ್ ಲಾಂಗ್ ಅವ್ರ ಅಸಿಡಿಟಿ ಆದಂಥ ಎದೆ ಉರಿ ಆಗಿರ್ಬೋದು, ಇಲ್ಲ ಎದೆ ಉರಿ ಜೊತೆಗೆ ಒಬ್ಳಿಕೆ ಬರೋಂಥದ್ದಾಗಿರ್ಬೋದು, ಇಲ್ಲ ಹುಳಿ ತೆಗು ಒಣ ತೆಗು ಬರೋಂಥದ್ದಾಗಿರ್ಬೋದು, ಇದು ಲೈಫ್ ಲಾಂಗ್ ಸಫರ್ ಮಾಡ್ತಾರೆ because gall bladder remove ಆಗಿರುತ್ತೆ. ಇನ್ನು ಆ ಸಿಮ್ಟಮ್ಸ್ ಇದೆ ಅಂತ over the counter antacids long time ತೊಗೊಂಡು ಸಹ, ಜೊತೆಗೆ ಇದೇನಾಗ್ತದೆ, ಈ ಪಿತ್ತಕೋಶದಿಂದ ಸೆಕ್ರೇಟ್ ಆಗೋಂಥ ಬೈಲ್ ಸಾಲ್ಟ್ಸ್ ಹೊಟ್ಟೆ ಭಾಗಕ್ಕೆ ಬರುತ್ತೆ. ಹೊಟ್ಟೆಗೆ ಅದು ಬರಬಾರ್ದು, ಸೆಂಟ್ರಲಾಗಿ ಬರೋದಿಲ್ಲ. ಆ ಭಾಗದಕ್ಕೆ ಬಂದಾಗ ಅಲ್ಲಿರೋಂಥ ಪದರಗಳು ಲೈನಿಂಗ್ ಹೋಗುತ್ತೆ. ಸೊ ಸಾಕಷ್ಟು ನ್ಯೂಟ್ರಿಯೆಂಟ್ಸು ನಮ್ಮ ದೇಹಕ್ಕೆ ಅಬ್ಸಾರ್ಬ್ ಆಗಲ್ಲ. ಈ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಬ್ ಆಗದೆ B12 deficiency ಆಗಿರ್ಬೋದು, ವೈಟಮಿನ್ ಡಿ, ಈಗ ಫ್ಯಾಟ್ ಸೊಲ್ಯುಬಲ್ ವೈಟಮಿನ್ಸ್ ಅಂತ ಹೇಳ್ತೀವಿ, ಯಾವ ADEK ಅಂತ, ಇದು ಡಿಫಿಷಿಯನ್ಸಿ ಆಗ್ತದೆ. ಸೊ ನೀವು ಆಹಾರದಲ್ಲಿ ಒಳ್ಳೆ ವೈಟಮಿನ್ ಯುಕ್ತ ಆಹಾರ ಆಗಿರ್ಬೋದು, ಇಲ್ಲ ವೈಟಮಿನ್ ಸಪ್ಲಿಮೆಂಟ್ಸ್ ತೊಗೊಂಡ್ರು ಸಹ ದೇಹಕ್ಕೆ ಅಬ್ಸಾರ್ಬ್ ಆಗಲ್ಲ, ಯಾಕಂದರೆ ಬೈಲ್ ಸಾಲ್ಟ್ಸ್ ಕರೆಕ್ಟಾಗಿ ಸೆಕ್ರೇಟ್ ಆಗ್ತಾ ಇರೋದಿಲ್ಲ. ಜೊತೆಗೆ ಹೊಟ್ಟೆ ಭಾಗದಲ್ಲಿ ಈ ಪದರ ಯಾವಾಗ because of bile salts ಹೊಟ್ಟೆ ಭಾಗದಕ್ಕೆ ಬಂದು ಅಲ್ಲಿ ತೊಂದರೆ ಉಂಟಾಗ್ತದೋ ಆವಾಗ B12 ಅನ್ನೋದು ಅಬ್ಸಾರ್ಬ್ ಆಗಲ್ಲ, ಕ್ಯಾಲ್ಶಿಯಂ ಅನ್ನೋದು ಅಬ್ಸಾರ್ಬ್ ಆಗಲ್ಲ. ಅದು ಆ ತಕ್ಷಣಕ್ಕೆ ಆ ಸಿಮ್ಟಮ್ಸ್ ಕಂಡು ಬರೋದಿಲ್ಲ. ಮುಂದೊಂದು ದಿನ ಕಾಲ ಕಳೀತಾ ವಯಸ್ಸಾಗ್ತಾ ಆಗ್ತಾ ಮುಂದೊಂದು ದಿನ ಮೂಳೆ ಸವೆತ ಉಂಟಾಗೋದಾಗಿರ್ಬೋದು, ಇಲ್ಲ B12 deficiency ಆಗಿ ಅದರದ್ದೇ ಆದ ಗುಣಲಕ್ಷಣ ಕಂಡು ಬರೋಂಥದ್ದಾಗಿರ್ಬೋದು, ಈ ರೀತಿಯಾದ ಅಡ್ಡ ಪರಿಣಾಮಗಳು ಉಂಟಾಗ್ತದೆ.
ಓಕೆ ಡಾಕ್ಟರ್, ಕಾಂಪ್ಲಿಕೇಶನ್ಸ್ ಯಾವ ರೀತಿ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ.
ಓಕೆ, ಇನ್ನು ಈಗ ಗಾಲ್ ಸ್ಟೋನ್ ಐದರ್ ಅದಕ್ಕೆ ಮೆಡಿಕೇಷನ್ ತೊಗೊಂಡು ಅದು ನಿಗ್ರಹಿಸ್ಕೊಳ್ಳದೆ ಹೋದಂಥ ಪಕ್ಷದಲ್ಲಿ ಏನಾಗ್ತದೆ, ಇದು ಕಾಮನ್ ಬೈಲ್ ಡಕ್ಟ್ ಅನ್ನೋ ಭಾಗಕ್ಕೆ ಬಂದು ನಿಂತ್ಕೊಂಡಾಗ ಈಗ ಪ್ಯಾನ್ಕ್ರಿಯಾಸಿಂದ ಬರೋಂಥ ಎನ್ಸೈಮ್ಸ್ ಸಾಕಷ್ಟು ಪ್ರಮಾಣದಲ್ಲಿ ಹೊಟ್ಟೆ ಭಾಗಕ್ಕೆ ಅಂದರೆ ಕರುಳಿನ ಭಾಗಕ್ಕೆ ಸೇರದೇ ಇದ್ದಾಗ ಏನಾಗ್ತದೆ, ಅಲ್ಲಿ ಇಂಡೈಜೆಷನ್ ಸಿಮ್ಟಮ್ಸ್ ಆಗಿರ್ಬೋದು. ಇನ್ನು ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್, ನಾನು ಈ ಮೊದಲೇ ತಿಳಿಸ್ಕೊಟ್ಟಂಗೆ ಅಕ್ಯೂಟ್ ಪ್ಯಾನ್ಕ್ರಿಯಾಟೈಟಿಸ್ ಆಗೋ ಸಾಧ್ಯತೆಗಳಿರುತ್ತೆ. ಹೊಟ್ಟೆ ನೋವು ಬರೋಂಥದ್ದು, ಮುಂದೊಂದು ದಿನ ಅದು ಡಯಾಬಿಟಿಕ್ ಆಗೋಂಥದ್ದು, because ಆ ಪ್ಯಾನ್ಕ್ರಿಯಾಸ್ ಕೊಳೆಯೋಕ್ಕೆ ಶುರುವಾಗ್ತದೆ. ಆ ಭಾಗದಲ್ಲಿ islets of Langerhans like insulin secrete ಮಾಡೋಂಥ ಸೆಲ್ಸ್ಗಳು ಕಮ್ಮಿ ಆಗ್ತಾ ಹೋಗ್ತದೆ. ಆಗ ಸಾಕಷ್ಟು ಪ್ರಮಾಣದಲ್ಲಿ ಇನ್ಸುಲಿನ್ ಸೆಕ್ರೇಟ್ ಆಗೋದಿಲ್ಲ, ಜೊತೆಗೆ ಬ್ಲಡ್ ಶುಗರ್ ವೇರಿಯೇಷನ್ಸ್ ಆಗಿ ಡಯಾಬಿಟಿಸ್ ಬರೋ ಸಾಧ್ಯತೆಗಳು ಇರುತ್ತೆ. ಇನ್ನು ಸಾಕಷ್ಟು ಪ್ರಮಾಣದಲ್ಲಿ ಎನ್ಸೈಮ್ಸು ಸೆಕ್ರೇಟ್ ಆಗದಿರೋಂಥ ಪಕ್ಷದಲ್ಲಿ, ಇಲ್ಲ because of ಆ CBDಯಲ್ಲಿ ಇರೋಂಥ ಸ್ಟೋನ್, ಅಂದರೆ ಕಾಮನ್ ಬೈಲ್ ಡಕ್ಟಲ್ಲಿ ಲಾಡ್ಜ್ ಆಗಿರೋಂಥ ಸ್ಟೋನಿಂದ ಈ ಬೈಲ್ ಸಾಲ್ಟ್ಸ್ ಆಗಿರ್ಬೋದು, ಇಲ್ಲ ಪ್ಯಾನ್ಕ್ರಿಯಾಸಿಂದ ಬರೋಂಥ ಎನ್ಸೈಮ್ಸ್ ಆಗಿರ್ಬೋದು, ಸೆಕ್ರೀಟ್ ಆಗದೇ ಇರೋದ್ರಿಂದ ಏನಾಗ್ತದೆ, ಫ್ಯಾಟ್ನ ಮೆಟಬಾಲಿಸಮ್ ಆಗಲ್ಲ, ಫ್ಯಾಟ್ನ ಸರಿಯಾಗಿ ಜೀರ್ಣಕ್ರಿಯೆಯಲ್ಲಿ ಸರಿಯಾಗಿ ಕರಗ್ಸೋಕ್ಕಾಗೋದಿಲ್ಲ. ಜೊತೆಗೆ ಪ್ರೋಟೀನು ಸಹ ನಾವು ತಿನ್ನೋ ಆಹಾರದಲ್ಲಿ ಒಳ್ಳೆ ಪ್ರೋಟೀನ್ ತೊಗೊಂಡ್ರೂ ಸಹ ಅದೂ ದೇಹಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು because enzymes ಬರದೇ ಇರೋದ್ರಿಂದ ಅಲ್ಲಿ ಡೈಜೆಷನ್ ಆಗೋದಿಲ್ಲ. ಆ್ಯಂಡ್ ಡಯರಿಯಾ ಆಗಿರ್ಬೋದು, ಫ್ಯಾಟಿ ಸ್ಟೂಲ್ಸ್ ಪಾಸ್ ಮಾಡೋಂಥದ್ದಾಗಿರ್ಬೋದು, ನಿಶಕ್ತಿ ಆಗೋಂಥದ್ದಾಗಿರ್ಬೋದು, ಆಮೇಲೆ ದೇಹ ತೂಕ ಕಡಿಮೆ ಆಗೋಂಥದ್ದಾಗಿರ್ಬೋದು, ಈ ರೀತಿಯಾದ ಗುಣಲಕ್ಷಣಗಳು ಕಂಡುಬರುತ್ತೆ. So these are the basic regular ಆಗಿ ಕಂಡುಬರೋಂಥ ಕಾಂಪ್ಲಿಕೇಶನ್ಸ್.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಲೈಫ್ ಸ್ಟೈಲಲ್ಲಿ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಅಂತ, ಇದರಲ್ಲಿ ನಿಯಮಗಳಿದೆಯಾ ಏನಾದರೂ ಹೇಗೆ ಅನ್ನೋದ್ರ ಬಗ್ಗೆ?
ಸಹಜವಾಗಿ ಏನಾಗ್ತದೆ, ಈ ಜಿಡ್ಡಿನ ಪದಾರ್ಥಗಳಾಗಿರ್ಬೋದು, ಎಣ್ಣೆ ಅಂಶ, ಎಣ್ಣೆಲಿ ಕರಿದಿರೋಂಥ ಪದಾರ್ಥಗಳಾಗಿರ್ಬೋದು, ಇಲ್ಲ ನಾನ್ ವೆಜ್ ಆಗಿರ್ಬೋದು, ಇಲ್ಲ ಫ್ಯಾಟ್ ಆಗಿರ್ಬೋದು, ಇಲ್ಲ ಕೆಲವರು ಡೈರಿ ಪ್ರಾಡಕ್ಟ್ಸ್, ಅದರಲ್ಲೂ ಸಹ ಸಾಕಷ್ಟು ಪ್ರಮಾಣದಲ್ಲಿ ಜಿಡ್ಡಿರುತ್ತೆ. ಈ ಥರ ಪದಾರ್ಥಗಳನ್ನು ಕಡಿಮೆ ಮಾಡ್ಕೊಬೇಕಾಗ್ತದೆ ಗಾಲ್ ಸ್ಟೋನ್ಸ್ ಆಲ್ರೆಡಿ ಇದೆ ಅಂತ ಕಂಡು ಬಂದಲ್ಲಿ. ಆ್ಯಂಡ್ ಕೆಲವು ಬ್ಲಡ್ ಟೆಸ್ಟ್ಗಳು ಮಾಡಿಸ್ಬೇಕಾಗತ್ತೆ. ಈ ಗಾಲ್ ಸ್ಟೋನ್ಸ್ ಇದ್ದಾಗ ನಾವು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸಿದಾಗ ಆ್ಯಂಡ್ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿಸಿದಾಗ ನಮಗೆ ಒಂದು ಏನು ಕಂಡು ಬಂದಿದೆ ಅಂದರೆ ಐದರ್ the cholesterols. ಇಲ್ಲಿ ಕೊಲೆಸ್ಟ್ರಾಲಲ್ಲಿ ಎರಡು ಥರ ಇದೆ, ಒಂದು good cholesterol and bad cholesterol ಅಂತ ಜನರಲಾಗಿ ಕ್ಲಾಸಿಫಿಕೈ ಮಾಡ್ಕೋತೀವಿ, like HDL and LDL. LDL ಹೆಚ್ಚು ಪ್ರಮಾಣದಲ್ಲಿ ಕಂಡು ಬಂದಿದೆ, ಜಾಸ್ತಿ ಇರೋಂಥದ್ದು. ಇನ್ನು ಟ್ರೈಗ್ಲಿಸರೈಡ್ ಲೆವೆಲ್ಸ್ ಜಾಸ್ತಿ ಇರೋಂಥದ್ದು ಕಂಡು ಬಂದಿದೆ. ಇನ್ನು ಲಿವರ್ ಫಂಕ್ಷನ್ ಟೆಸ್ಟಲ್ಲೂ ಸಹ ಎನ್ಸೈಮ್ಸಲ್ಲಿ ವೇರಿಯೇಷನ್ಸ್ ಆಗಿರುತ್ತೆ. ಸೊ ಈ ರೀತಿ ವೇರಿಯೇಷನ್ಸ್ ಇದ್ದಾಗ ನಾವು ಅದಕ್ಕೆ ಅನುಗುಣವಾಗಿ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. And at the same time ಅವ್ರ ಡಯಟ್ಲೂ ಸಹ ವ್ಯತ್ಯಾಸಗಳು ಮಾಡ್ಕೊಳ್ಬೇಕಾಗ್ತದೆ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮ BTV, ಇದು ಭರವಸೆಯ ಬೆಳಕು.